Hi friends, welcome back to AV Shetty channel. ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರಲ್ಲಿ ನಾವು ಸರ್ವೆಯನ್ನು ಆ್ಯಪ್ ಮೂಲಕ ಮಾಡುವಾಗ ಸರ್ವೆ ಸಂಬಂಧಿತ ಕೆಲವೊಂದಿಷ್ಟು ಸಮೀಕ್ಷಾದಾರರಿಗೆ ಸಮಸ್ಯೆಗಳು ಎದುರಾಗ್ಬೋದು ಅಥವಾ ಗೊಂದಲಗಳು, ಅಂದರೆ ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಇದು ಹೇಗೆ ಮಾಡಬೇಕಪ್ಪ ಅನ್ನುವಂತಹ ಕೆಲವೊಂದು ಗೊಂದಲಗಳು ಹುಟ್ಕೊಳ್ಬೋದು. ಅಂತಹ ಸಮಸ್ಯೆಗಳು, ಗೊಂದಲಗಳನ್ನು ಈಗಾಗಲೇ ಪತ್ತೆ ಹಚ್ಕೊಂಡು, ಅಂದರೆ ಗೆಸ್ ಮಾಡಿಬಿಟ್ಟು ಅಥವಾ ಪಡೆದುಕೊಂಡು ಇಲಾಖೆ FAQs ರೂಪದಲ್ಲಿ ಉತ್ತರಗಳನ್ನು ನೀಡಲಾಗಿದೆ. ಸೊ ಅವು ಏನೇನು ಸಮಸ್ಯೆಗಳು ಎದುರಾಗ್ಬೋದು, ಅದಕ್ಕೆ ಸ್ಪಷ್ಟವಾದ ಉತ್ತರ ಇಲಾಖೆಯಿಂದ ಅಥವಾ ಹಿಂದುಳಿದ ವರ್ಗಗಳ ಆಯೋಗದಿಂದ ಏನು ಉತ್ತರವನ್ನು ನೀಡಿದ್ದಾರೆ ಅನ್ನೋದನ್ನು ನೋಡೋಣ. ಜೊತೆಗೆ ನಾವು ಏನೇ ಸಮಸ್ಯೆ ಬಂದರೂ ಕೂಡ, ನಮಗೆ ಏನೇ ಪ್ರಶ್ನೆ ಹುಟ್ಟಿದರೂ ಕೂಡ ನಾವು ಸಹಾಯವಾಣಿಯನ್ನು ನೀಡಿದ್ದಾರೆ. ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಸಹಾಯವಾಣಿಗೆ ನೀವು ಕರೆ ಮಾಡಿಬಿಟ್ಟು ಕೇಳ್ಬೋದು. ಜೊತೆಗೆ ಅಲ್ಲಿ ಕೆಳಗಡೆ ಬರೆದಿದ್ದಾರೆ ನೋಡಿ, ಯಾವುದೇ ತಾಂತ್ರಿಕ ಸಮಸ್ಯೆಗಳಿದ್ರೂ ಕೂಡ ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಈ ಮಾಹಿತಿಯನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ದಯವಿಟ್ಟು ಇದನ್ನು ಸ್ಕಿಪ್ ಮಾಡದೆ ಗಮನಿಸಬೇಕು. ಸುಮಾರು 50 ಸ್ಪಷ್ಟ ಉತ್ತರಗಳನ್ನು ನೀಡಿದ್ದಾರೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು AV Shetty ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ ಪಕ್ಕದಲ್ಲಿರುವ ಆಲ್ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಈ ಸಮೀಕ್ಷೆಗೆ ಸಂಬಂಧಿಸಿದ ಯಾವುದೇ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಆಗ ಬೇಗ ಮಾಹಿತಿಯನ್ನು ಪಡಿಬೋದು. ಜೊತೆಗೆ ಲೈಕ್ ಮತ್ತು ಹೈಪನ್ನು ಕೂಡ ಒತ್ತಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಕೇಳಬಹುದಾದ ಒಂದು 50 ಪ್ರಶ್ನೆಗಳಿಗೆ ಸ್ಪಷ್ಟೀಕರಣವನ್ನು ಈ FAQs ಮೂಲಕ ನೀಡಲಾಗಿದೆ. ಅದನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಗಣತಿದಾರರ ಹತ್ತಿರ ಆಂಡ್ರಾಯ್ಡ್ ಯಾವ ವರ್ಷನ್ ಇರಬೇಕು ಅಂತಂದರೆ 8.0 ವರ್ಷನ್ ಇರುವುದು ಕಡ್ಡಾಯವಾಗಿರ್ತದೆ. ಆಗ ಮಾತ್ರ ಆ್ಯಪ್ ಸಪೋರ್ಟ್ ಆಗುತ್ತೆ. ನೆಕ್ಸ್ಟ್, ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ನಲ್ಲಿರುವವರನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡಬಹುದೇ ಅಂತ ಕೇಳಿದೆ. ಅಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಆ್ಯಪ್ ಇಟ್ಕೊಳ್ಳುತ್ತೆ, ಇಲ್ಲಾಂದರೆ ತಗೊಳ್ಳೋದಿಲ್ಲ. ಸೊ ಹೊರ ರಾಜ್ಯದಿಂದ ಬಂದಂತಹ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡನ್ನು ಹಾಕೋಕ್ಕೆ ಆಗೋದಿಲ್ಲ. ನೆಕ್ಸ್ಟ್, ಇನ್ನು ಸರ್ವೆ ಮಾಡುವ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆಯು ಅಪೂರ್ಣವಾಗಿದ್ದಲ್ಲಿ ಮುಂದಿನ ಮನೆ ಸಮೀಕ್ಷೆ ಕಾರ್ಯವನ್ನು ಕೈಗೊಳ್ಳಬಹುದೇ ಅಂತಾದಲ್ಲಿ, ಒಂದು ಮನೆ ಕುಟುಂಬ ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರವೇ ಮುಂದಿನ ಕುಟುಂಬದ ಸಮೀಕ್ಷೆ ಕೈಗೊಳ್ಳೋಕೆ ಅವಕಾಶ ಇರುತ್ತದೆ. ಆದರೂ ಕೂಡ ನಾವು ಅರ್ಧದಲ್ಲಿ ಕೈ ಬಿಟ್ಟಾಗ ಅದು ಅಪೂರ್ಣವಾಗಿದ್ದಲ್ಲಿ, ನಾನು ಕರಡು ಡ್ರಾಫ್ಟ್ ಅಂತ ಹೇಳಿದ್ನಲ್ಲ, ಆ ಕರಡಿನಲ್ಲಿ 3 ಕುಟುಂಬಗಳವರೆಗೆ ಸೇವ್ ಆಗ್ತದೆ. ಸೊ ನೀವು ಅದನ್ನು ಸೇವ್ ಆಗೋಕಲ್ಲಿ ಬಿಟ್ಟು ನೆಕ್ಸ್ಟ್ ಮುಂದಿನ ಕುಟುಂಬ ಸಮೀಕ್ಷೆಯನ್ನು ಮಾಡ್ಬೋದು. ಬಟ್ 3ಕ್ಕಿಂತ ಜಾಸ್ತಿ ಸೇವ್ ಆಗಲ್ಲ. ಹಾಗಂತೇಳಿ ಎಲ್ಲವನ್ನ ಕೂಡ ನಾವು ಬಿಡಬಾರ್ದು.
ನೆಕ್ಸ್ಟ್, ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ಸಮೀಕ್ಷೆ ಕಾರ್ಯ ಮುಗಿಯುವವರೆಗೂ ಪಡಿಬೋದಾ ಅಂದರೆ ಪಡಿಬೋದು. ನಮಗೇನೇ ಡೌಟ್ಸ್ ಇದ್ದರೂ ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ತೆಗೆದುಕೊಳ್ಬೋದು. ನೆಕ್ಸ್ಟ್, ಮಾಸ್ಟರ್ ಟ್ರೈನರ್ ಗಣಿತದಾರರ ಮೇಲ್ವಿಚಾರ ಸಂಭಾವನೆಯನ್ನು ನಿಗದಿಪಡಿಸಲಾಗಿದೆ ಅಂತಂದರೆ ಅದನ್ನಿನ್ನೂ ಸರ್ಕಾರ ಮಟ್ಟದಲ್ಲಿ ತೀರ್ಮಾನಿಸಲಾಗುತ್ತಿದೆ ಅಂತ ಹಾಕಿದ್ದಾರೆ. ನೆಕ್ಸ್ಟ್, ಇನ್ನು ಮನೆಯ ಸಂಖ್ಯೆ ಇಲ್ಲದಿದ್ದರೆ ಏನು ಮಾಡಬೇಕು ಅಂತಂದರೆ ಸಮೀಕ್ಷೆದಾರರಿಗೆ ನೀಡಿರುವ ಮನೆ ಪಟ್ಟಿಯಲ್ಲಿ ಮನೆ ಸಂಖ್ಯೆಯನ್ನು ನೀಡಿರ್ತಾರೆ. ಅದನ್ನು ನೋಡಿ UHID ಸಂಖ್ಯೆಯನ್ನು ನಮೂದಿಸಬೇಕು. ಒಂದು ವೇಳೆ ಮನೆ ಸಂಖ್ಯೆ ಇಲ್ಲ ಅಂತಂದರೆ ಆ ಮನೆಯ ಜಿಯೋ ಕೋಆರ್ಡಿನೇಟ್ಸ್ಗಳನ್ನು ತೆಗೆದುಕೊಂಡಲ್ಲಿ ಅಂದರೆ ಆಗ UHID number ತಾನಾಗೆ ಜನ್ರೇಟ್ ಆಗುತ್ತದೆ. ಆಗ ಏನು ಮಾಡಬೇಕಂತ ಮನೆ ಸಮೀಕ್ಷೆ ಮಾಡಬೇಕು. ನೆಕ್ಸ್ಟ್, ಇನ್ನು ಆಧಾರ್ನಲ್ಲಿ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು ಅಂತಂದರೆ ಸಮೀಕ್ಷಾ ವೇಳೆಯಲ್ಲಿ ಯಾವ ಆಧಾರ್ ಕಾರ್ಡನ್ನು ಒದಗಿಸ್ತಾರೋ ಅದನ್ನು ಹಾಕಿಬಿಟ್ಟು ನಾವು ಈ KYC ಮಾಡಿಬಿಟ್ಟು ಮಾಡಬೇಕಾಗುತ್ತೆ. ನೆಕ್ಸ್ಟ್, ಈ BPL ಮತ್ತು ಆಧಾರ್ ಕಾರ್ಡ್ ಲಭ್ಯವಿಲ್ಲದಿದ್ದರೆ ಏನು ಮಾಡಬೇಕು ಅಂದರೆ BPL Aadhaar card ಮತ್ತು ಜಾತಿ ಪ್ರಮಾಣ ಪತ್ರ ಅಂತ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಆ್ಯಪಲ್ಲಿ ಇನ್ನೂ ಆಪ್ಷನ್ ಬಂದಿಲ್ಲ, ಅಪ್ಡೇಟ್ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಇವು ಮೂರರಲ್ಲಿ ಒಂದನ್ನು ಕಡ್ಡಾಯವಾಗಿ ನೀಡೋಕ್ಕೆ ಕೇಳ್ಕೊಳ್ಬೇಕು. ನೆಕ್ಸ್ಟ್, ಅಲೆಮಾರಿ ಜನಾಂಗದಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರರ ಪಟ್ಟಿ ಯಾವುದೇ ದಾಖಲೆಗಳು ಇರೋದಿಲ್ಲ. ಯಾಕೆ ಏನು ಮಾಡಬೇಕು ಅಂತಂದರೆ BPL Aadhaar card, ಜಾತಿ ಪ್ರಮಾಣ ಪತ್ರ ಯಾವುದಾದ್ರೂ ಒಂದು ನೀಡಲೇಬೇಕು ಅಂತ ಹೇಳಲೇಬೇಕಾಗುತ್ತೆ. ನೆಕ್ಸ್ಟ್, ಪ್ರತಿ ಗಣತಿದಾರರಿಗೆ ಸಮೀಕ್ಷಾ ಕೈಪಿಡಿ ನೀಡ್ತಾರೆ ಅಂತಂದರೆ ನೀಡ್ತಾರೆ. ಇನ್ನು ಪ್ರತಿಯೊಂದು ಮನೆ ಸಮೀಕ್ಷೆ ಮಾಡಬೇಕು ಅಥವಾ ಕೇವಲ ಹಿಂದುಳಿದ ಜಾತಿಯ ಸಮುದಾಯಗಳ ಮನೆಗಳಿಗೆ ಮಾತ್ರ ಭೇಟಿ ನೀಡಬೇಕಂದ್ರೆ ಪ್ರತಿಯೊಂದು ಮನೆಗೆ ಭೇಟಿ ನೀಡಲೇಬೇಕು. ಅದು ಹಿಂದುಳಿದ ವರ್ಗಗಳ ಇತರೆ ಜಾತಿಗಳಾಗಿರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಜಾತಿಯನ್ನು ಕೂಡ ನಾವು ಮನೆ ಭೇಟಿ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಇನ್ನು ಕುಟುಂಬದ ಮುಖ್ಯಸ್ಥರು ಮಹಿಳಾ ಅಥವಾ ವಿಧವೆ ಇದ್ದಲ್ಲಿ ಏನು ಮಾಡಬೇಕು ಅಂತಂದರೆ ಕುಟುಂಬದ ಮುಖ್ಯಸ್ಥೆ ಮಹಿಳೆಯನ್ನೇ ಪರಿಗಣಿಸಬೇಕಾಗುತ್ತೆ, ಪರಿಗಣಿಸಿ ಸಮೀಕ್ಷೆ ಮಾಡಬೇಕಾಗುತ್ತೆ. ಆ ಮಹಿಳೆಯ ತಂದೆಯ ಹೆಸರು, ಊರಿನ ಜಿಲ್ಲೆಯ ಹೆಸರು, ಅವರ ವಿದ್ಯಾರ್ಹತೆಯನ್ನೇ ನಾವಿಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್, ಇನ್ನು ಸಮೀಕ್ಷೆಗೆ ಹೋದ ವೇಳೆಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನೀಡದೇ ಇದ್ದರೆ ಏನು ಮಾಡಬೇಕು ಅಂತಂದರೆ ನಾವು ಅವರು ಹೇಗಾದರೂ ಮಾಡಿ ಆ ಮೂರರಲ್ಲಿ ಅಂದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಒಂದನ್ನು ನೀಡೋಕ್ಕೆ ಮನವೊಲಿಸಲೇಬೇಕಾಗುತ್ತೆ. ನೆಕ್ಸ್ಟ್, ಅಂತರ್ಜಾತಿ ವಿವಾಹವಾದ ಮನೆಯ ಯಜಮಾನನ ಪತ್ನಿಯು ತನ್ನ ಮಕ್ಕಳಿಗೆ ತನ್ನ ಜಾತಿಯನ್ನೇ ಕಡ್ಡಾಯವಾಗಿ ನಮೂದಿಸಿ ಅಂತ ಕೇಳಿಕೊಂಡ್ರೆ ಏನು ಮಾಡೋದು ಅಂತ ಪ್ರಶ್ನೆ ಆಗಿದೆ. ಅದಕ್ಕೆ ಮಕ್ಕಳ ಜಾತಿ ತಂದೆ ಜಾತಿಯನ್ನು ಅವಲಂಬಿಸಿ ನಿರ್ಧಾರವಾಗ್ತದೆ. ಅದಕ್ಕೋಸ್ಕರ ನಾವು ಪತ್ನಿ ಹೇಳಿದರೂ ಕೂಡ ನಾವು ಪತಿಯ ಜಾತಿಯನ್ನೇ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಆದ ಕಾರಣ ಪತ್ನಿಯ ಜಾತಿಯ ಆಧಾರದ ಮೇಲೆ ಮಕ್ಕಳ ಜಾತಿಯನ್ನು ಪರಿಗಣಿಸಲು ಅವಕಾಶ ಇರೋದಿಲ್ಲ. ನೆಕ್ಸ್ಟ್, ಇನ್ನು ದೇವದಾಸಿ ಕುಟುಂಬದ ದೇವದಾಸಿಯರ ಮಕ್ಕಳ ಶಾಲಾ ದಾಖಲಾತಿಗಳ ಜಾತಿ ಕಾಲಂನಲ್ಲಿ ಏನಂದರೆ ಗೌರವದ ಉದ್ದೇಶದಿಂದ ತಂದೆ ಹೆಸರನ್ನು ನಮೂದಿಸಿರ್ತಾರೆ. ಅಂಥ ಪ್ರಕರಣಗಳಲ್ಲಿ ಗಣತಿಯ ಸಮಯದಲ್ಲಿ ತಂದೆ ಹೆಸರನ್ನು ನಮೂದಿಸಬಹುದೇ ಅಂತ ಕೇಳಿದ್ದಾರೆ. ಸೊ ಮಾಹಿತಿದಾರರು ಒದಗಿಸಿದ ಮಾಹಿತಿಯ ಪ್ರಕಾರ ಅವರು ಅದನ್ನೇ ಒದಗಿಸುವಂತಂದಾಗ ನಾವು ಅದನ್ನೇ ನಮೂದಿಸಬಹುದಾಗಿದೆ.
ಕುಟುಂಬದ ಮುಖ್ಯಸ್ಥ ಗಣತಿಯ ಸಮಯದಲ್ಲಿ ತನ್ನ ಮೊಬೈಲ್ ನಂಬರನ್ನು ಕೊಡಲು ನಿರಾಕರಿಸಿದರೆ ಏನು ಮಾಡಬೇಕು ಅಂತ ಕೇಳಿದರೆ, ನಂಬರನ್ನು ಒದಗಿಸಲು ಹೆಂಗಾದರೂ ಮಾಡಿ ಮನವೊಲಿಸಬೇಕು. ಅಂದರೂ ಕೂಡ ಅವರು ನಿರಾಕರಿಸಿದರೆ ಕೈಪಿಡಿಯ ನಮಗೇನು ಕೈಪಿಡಿ ಕೊಡ್ತಾರಲ್ಲ, ಅದರ ಪುಟ ಸಂಖ್ಯೆ 81ರಲ್ಲಿ ನೀಡಿರುವಂತಹ ಒಪ್ಪಿಗೆ ಪತ್ರದ ಮೇಲೆ ಸಹಿ ಮಾಡಿಸ್ಕೊಳ್ಬೇಕು. ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ಸಬ್ಮಿಟ್ ಕೊಡಬೇಕು. ಆಗ ಮೊಬೈಲ್ ನಂಬರ್ ಇಲ್ಲದೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ಇನ್ನು ಗಣತಿಯ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರು ಹಾಗೂ ಸದಸ್ಯರ ಹತ್ತಿರ ಯಾವುದೇ ತರಹದ ಮೊಬೈಲ್ ಇಲ್ಲದಿದ್ದರೆ ಏನು ಮಾಡೋದು ಅಂತ ಕೇಳಿದರೆ, ಸೊ ಸದರಿ ಕುಟುಂಬದವರ ಪರಿಚಯಸ್ಥರ ಮೊಬೈಲನ್ನು ಸಂಖ್ಯೆಯನ್ನು ಕೂಡ ನಾವು ನಮೂದಿಸಿ ಮುಂದುವರಿಬೋದು. ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಇರದಿದ್ದರೆ ಸರ್ವೆ ಮಾಡಲು ತೊಂದರೆ ಆಗ್ತದೆ. ಆಗೇನು ಮಾಡಬೇಕು ಅಂತಂದರೆ, ನೆಟ್ವರ್ಕ್ ಇಲ್ಲದಿದ್ದರೂ ಕೂಡ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆಯನ್ನು ಮಾಡಿ ದಾಖಲಿಸ್ಬೋದು. ಅದನ್ನು ಆ್ಯಪ್ನಲ್ಲಿ ಮಾಡಿದಾರಂತೆ. ಸೊ ನೆಟ್ವರ್ಕ್ ಸಂಪರ್ಕ ಬಂದೊಡನೆ ಅದು ತನ್ನಿಂತಾನೇ ಅಪ್ಲೋಡ್ ಆಗುತ್ತೆ, ನಾವೇನು ಮಾಡೋದು ಬೇಕಿಲ್ಲ ಅಂತ ತಿಳಿಸಿದ್ದಾರೆ. ಗಣತಿಯ ಸಮಯದಲ್ಲಿ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಕುಟುಂಬದ ಮುಖ್ಯಸ್ಥರು ಮಾಹಿತಿಯನ್ನು ಬದಲಾಯಿಸಲು ಕೇಳಿದರೆ ಅಥವಾ ಕಣ್ತಪ್ಪಿನಿಂದಾಗಿ ನಮ್ಮಿಂದ ಏನಾದರೂ ಮಾಹಿತಿ ತಪ್ಪಾಗಿ ನಮೂದಿಸಿ ಸಬ್ಮಿಟ್ ಮಾಡಿದರೆ ಎಡಿಟ್ ಮಾಡೋಕ್ಕೆ ಮುಂದೆ ಅವಕಾಶ ಇದೇನಾ ಅಂತ ಕೇಳಿದರೆ, ಸಬ್ಮಿಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಅಂದರೆ ನಾವೇನು ಪ್ರಿವ್ಯೂ ನೋಡ್ತೀವಲ್ಲ, ಆದ್ರೆ ಅಲ್ಲಿ ಸಿಕ್ಕಾಗ ಅಲ್ಲಿ ತಪ್ಪಾಗಿದೆ ಅಂತ ನಮ್ಗೆ ಕಂಡು ಬಂದರೆ ನಾವು ಬ್ಯಾಕ್ ಹೋಗ್ಬಿಟ್ಟು ನಾವು ಎಡಿಟ್ ಮಾಡ್ಬೋದು. ಬಟ್ ಸಬ್ಮಿಟ್ ಆದ ನಂತರ ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ನೆಕ್ಸ್ಟ್ ಇನ್ನು ಜಿಲ್ಲೆಯ ಹೊರಗಿರುವ ವ್ಯಕ್ತಿಗಳ ಸಮೀಕ್ಷೆ ಹೇಗೆ ಮಾಡಬೇಕು ಅಂದರೆ, ಜಿಲ್ಲೆಯ ಹೊರಗಿರುವ ಕುಟುಂಬಗಳ ಸಮೀಕ್ಷೆಯನ್ನು ಆ ಜಿಲ್ಲೆಯಲ್ಲಿ ಮಾಹಿತಿ ಒದಗಿಸಲು ಅವಕಾಶ ಇರ್ತದೆ. ಹೆಣ್ಣು ಮಕ್ಕಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದ ಸಂದರ್ಭದಲ್ಲಿ ತವರು ಮನೆ ಅಥವಾ ಗಂಡ ಮನೆ ಯಾವುದನ್ನು ಪರಿಗಣಿಸಬೇಕು ಅಂದರೆ, ಗಂಡನ ಮನೆಯಲ್ಲಿ ನಡೆಯುವ ಸಮೀಕ್ಷೆಯಲ್ಲಿ ಮಾಹಿತಿ ಒದಗಿಸುವುದು. ಅದೇ ಇದು ಯಾವ ಸಂದರ್ಭದಲ್ಲಿ ಅಂದರೆ, ಆಲ್ರೆಡಿ ಇಲ್ಲಿ ರೇಷನ್ ಕಾರ್ಡಲ್ಲಿ ತವರು ಮನೆಯಲ್ಲಿ ಡಿಲೀಟ್ ಆಗಿರಬೇಕು, ಅಂಥ ಸಮಯದಲ್ಲಿ ನಾವು ಗಂಡನ ಮನೆಯಲ್ಲಿ ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ಒಂದು ಕುಟುಂಬದ ಸದಸ್ಯರು ಒಂದೇ ಪಡಿತರ ಚೀಟಿ ಹೊಂದಿದ್ದು ಸದರಿ ಕುಟುಂಬದ ಸದಸ್ಯರು ಬೇರೆ ಬೇರೆ ಕಡೆ ವಾಸವಿದ್ದಲ್ಲಿ ಹೇಗೆ ಕ್ರಮ ಕೈಗೊಳ್ಳಬೇಕಂದ್ರೆ, ಕುಟುಂಬ ಒಂದೇ ಆಗಿರ್ತದೆ. ಸೊ ಪಡಿತರ ಚೀಟಿಯಲ್ಲಿ ಅವರೆಲ್ಲ ಮಾಹಿತಿ ಇದೇ ಪಡಿತರ ಚೀಟಿಯಲ್ಲಿ ಇರ್ತದೆ. ಹಾಗಾಗಿ ನಾವು ಇದೇ ಅವ್ರು ಬೇರೆ ಕಡೆ ಇದ್ದರೂ ಕೂಡ ಅವರ ಮಾಹಿತಿಯನ್ನು ಪಡೆದುಕೊಂಡು ಇಲ್ಲೇ ಇದೇ ಕುಟುಂಬದಲ್ಲೇ ನಾವು ಮಾಹಿತಿಯನ್ನು ಹಾಕಿಬಿಟ್ಟು ಸರ್ವೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಗಣತಿದಾರರು ಗಣತಿ ಮಾಡುವಾಗ ಮಾಹಿತಿದಾರರ ಜಾತಿಯ ಬಗ್ಗೆ ದಾಖಲಾತಿ ಕೇಳಬೇಕೇ, ಅಂದರೆ ಏನಾದರೂ ಪ್ರೂಫು ಜಾತಿ ಪ್ರಮಾಣ ಪತ್ರ ಪಡಿಬೇಕೇ ಅಂತ ಕೇಳಿದಾಗ, ಸಮೀಕ್ಷಾದಾರರು ಮಾಹಿತಿದಾರರಿಂದ ಮಾಹಿತಿ ಪಡೆಯುವಾಗ ಜಾತಿಯ ಬಗ್ಗೆ ದಾಖಲಾತಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯುವ ಅಗತ್ಯ ಇಲ್ಲ. ಜಸ್ಟ್ ಅವ್ರು ಯಾವ ಜಾತಿ ಅಂತ ಹೇಳ್ತಾರೋ ಅದನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸದರಿ ಮೊಬೈಲ್ ಆ್ಯಪ್ ಕೆಲವು ಮೊಬೈಲ್ಗಳಲ್ಲಿ ಡೌನ್ಲೋಡ್ ಆಗುತ್ತಿಲ್ಲ. ಆಗೇನು ಮಾಡಬೇಕಂದ್ರೆ ನಮ್ಮ ಜಿಲ್ಲೆಯ DPM ಸಿಬ್ಬಂದಿ ಸಂಪರ್ಕಿಸಬೇಕು.
ಕುಟುಂಬದಲ್ಲಿ ಯಾರಾದರೂ ವಿಕಲಚೇತನರಿದ್ದಲ್ಲಿ ಅವರನ್ನು ಸೇರ್ಪಡೆಗೊಳಿಸಲು ಅವಕಾಶವಿದೆಯೇ ಅಂತಿದೆ. ಹೌದು, ಅಲ್ಲಿ ವಿಕಲಚೇತನರಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇದೆ, ಅದರಲ್ಲಿ ಸಾಕಷ್ಟು ಸಬ್ ಕ್ವಶನ್ಸ್ ಕೂಡ ಇದೆ, ಅಲ್ಲಿ ನಾವು ಸೇರಿಸ್ಬೋದು. ಜನ್ಮ ದಿನಾಂಕವನ್ನು ಸಡಿಲಗೊಳಿಸಿ ವಯಸ್ಸನ್ನು ನಮೂದಿಸಲು ಅವಕಾಶ ಕಲ್ಪಿಸಿದ್ದಾರೆ? ಇಲ್ಲ, ಜನ್ಮ ದಿನಾಂಕವನ್ನು ಏನು ಚೇಂಜ್ ಮಾಡೋ ಅವಕಾಶ ಇಲ್ಲ, ಅಲ್ಲಿ ಆ ಸನ್ನಿವೇಶನೇ ಉದ್ಭವಿಸುವುದಿಲ್ಲ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಸಮೀಕ್ಷಾ ಅರ್ಜಿಯನ್ನು ಭರ್ತಿ ಮಾಡಿದ ನಂತರ ಡಿಲೀಟ್ ಆಪ್ಷನ್ ನೀಡಿ ಅರ್ಜಿಯನ್ನು ತುಂಬಲು ಅವಕಾಶ ಕಲ್ಪಿಸಿ ಸಮೀಕ್ಷೆ ನಡೆಸಿರುವ ಕುಟುಂಬದ ಯಜಮಾನರಿಗೆ ಸಂದೇಶ ಅಥವಾ ಭರ್ತಿ ಮಾಡಿರುವ ಅರ್ಜಿಯನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಅಂತಿದೆ. ಸೊ ಅದಕ್ಕೋಸ್ಕರ ಅವರು ನೀಡಿರುವ ಉತ್ತರ ಏನಂದರೆ, ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಯಾವುದೇ ಪ್ರಶ್ನೆಗಾಗಿರ್ಬೋದು. ಸಬ್ಮಿಟ್ ಆದ ನಂತರ ಡಿಲೀಟಿಗೆ ಅವಕಾಶ ಇರೋದಿಲ್ಲ. ಇನ್ನು ಪ್ರಿಂಟ್ ಕೂಡ ನಾವೇನು ಅವ್ರಿಗೆ ಕೊಡಬೇಕಾಗಿಲ್ಲ. ಸೊ ಅವರಿಗೆ ಮೆಸೇಜ್ ಹೋಗುತ್ತೆ, ಅದನ್ನೇ ಅವರು ನೋಡ್ಕೊಳ್ಬೇಕಾಗುತ್ತೆ. ಒಂದು ಮನೆಯ ವಿವರಗಳು ಪೂರ್ತಿ ಮಾಡಿರ್ತೇವೆ, ಸಬ್ಮಿಟ್ ಕೊಟ್ಟಿರ್ತೇವೆ, ಆದರೆ ಸಬ್ಮಿಟ್ ಆಗಿರೋದಿಲ್ಲ. ಆಗ ಮುಂದಿನ ಕುಟುಂಬಕ್ಕೆ ಸಮೀಕ್ಷೆ ಹೋಗ್ಬೋದೇ ಅಂತ ಪ್ರಶ್ನೆ ಉದ್ಭವಿಸಿದೆ. ಸೊ ಅದಕ್ಕೆ ಉತ್ತರ ಏನಂದರೆ, ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬ ಸರ್ವೆ ಮಾಡಲು ಅವಕಾಶ ಇರ್ತದೆ. ಒಂದು ವೇಳೆ ಅದು ಸಬ್ಮಿಟ್ ಆಗ್ತಾನೇ ಇರಲಿಲ್ಲ, ಏನೋ ನೆಟ್ವರ್ಕ್ ಇಶ್ಯೂ ಅಂತ ಅಂದಾಗ ನಾವು ಅದನ್ನು ಹಾಗೆ ಬಿಟ್ಟು ಮುಂದಿನ ಕುಟುಂಬಕ್ಕೆ ಹೋಗ್ಬೋದು, ಬಟ್ ಅದು ಡ್ರಾಫ್ಟ್ನಲ್ಲಿ ಸೇವ್ ಆಗಿರುತ್ತೆ, ಮತ್ತು ನಾವು ಅದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಜಿಲ್ಲೆ, ತಾಲೂಕು, ಗ್ರಾಮಗಳ ಕೋಡ್ ಬೇಕಾಗಿದೆಯೇ ಅಂತ ಕೇಳಿದ್ದಾರೆ. ಇಲ್ಲ, ಆ್ಯಪ್ನಲ್ಲಿ ಡ್ರಾಪ್ ಡೌನಲ್ಲಿ ಅವೆಲ್ಲ ಇರ್ತವೆ, ನಾವಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕುಟುಂಬದಲ್ಲಿ ಇದ್ದ ಮಗಳು ವಿವಾಹಿತೆಯಾಗಿದ್ದು ಗಂಡನ ಮನೆಗೆ ಹೋದಲ್ಲಿ ವಿವರಗಳನ್ನು ನಮೂದಿಸಬೇಕೇ ಅಂತ ಕೇಳಿದ್ದಾರೆ. ಇದಾಗಲೇ ಒಂದು ಸರಿ ಹೇಳಿದೆ ನಾನು. ಬಟ್ ಪಡಿತರ ಚೀಟಿಯಲ್ಲಿ ಅವ್ರ ಹೆಸರು ಇದ್ದಲ್ಲಿ ಇಲ್ಲೇ ನಮೂದಿಸಬೇಕಾಗುತ್ತೆ, ಮದುವೆಯಾಗಿ ಹೋದರೂ ಕೂಡ. ಒಂದು ವೇಳೆ ಪಡಿತರ ಚೀಟಿಯಲ್ಲಿ ಇಲ್ಲಿ ಹೆಸರು ಡಿಲೀಟ್ ಮಾಡಿದರು ಅಂದರೆ ಗಂಡನ ಮನೆಯಲ್ಲಿ ನಾವು ಅವರ ಹೆಸರನ್ನು ಸೇರಿಸಬೇಕಾಗುತ್ತೆ. ಸೊ ಅಲ್ಲಿ ನಾವು ಅವರನ್ನು ಸರ್ವೆ ಮಾಡಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಹೊಂದದೇ ಇರುವ ಕೆಲವು ವಿವಾದಿತ ಜಾತಿಗಳ ಸರ್ವೆ ಮಾಡುವಾಗ ಮಾಹಿತಿದಾರರು ಪರಿಶಿಷ್ಟ ಜಾತಿ ಎಂದು ಹೇಳುವ ಜಾತಿಯೇ ಅಂತಿಮವೇ? ಹೌದು, 101 ಜಾತಿಗಳ ಪಟ್ಟಿಯನ್ನು ನೀಡಲಾಗಿದೆ. ಅಲ್ಲಿ ಡ್ರಾಪ್ಡೌನಲ್ಲಿ ಕೊಟ್ಟಿದ್ದಾರೆ ಅಷ್ಟೊಂದು ಜಾತಿಗಳ, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 101 ಜಾತಿಗಳ ಡ್ರಾಪ್ಡೌನ್ ಲಿಸ್ಟ್ ಇದೆ. ಅಲ್ಲಿ ಮಾಹಿತಿದಾರರು ಏನು ಹೇಳ್ತಿರ್ತಾರಲ್ಲ, ಆ ಜಾತಿಯ ಹೆಸರು ಏನಾದರೂ ಅಲ್ಲಿ ಇದ್ದರೆ ನಮೂದಿಸಬೇಕು, ಇರಲಿಲ್ಲ ಅಂದರೆ ಅವ್ರ ಜಾತಿ ಅದೆಲ್ಲ ಸರಿಯಾಗಿ ಹೇಳಿ ಅಂತ ನಾವು ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗುತ್ತೆ. ಕುಟುಂಬದಲ್ಲಿ 18 ವರ್ಷ ಮೇಲ್ಪಟ್ಟವರು ಯಾರೂ ಇರದೇ ಇದ್ದ ಸಂದರ್ಭದಲ್ಲಿ ಯಾರಿಂದ ಮಾಹಿತಿಯನ್ನು ಪಡಿಬೇಕು? ಯಾಕಂದರೆ ನಾವು ಹೇಳಿದ್ವಿ ಅಪ್ರಾಪ್ತರಿಂದ ಮಾಹಿತಿಯನ್ನು ತೆಗೆದುಕೊಳ್ಬಾರ್ದು ಅಂತ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಯಾರು ಇರಲಿಲ್ಲ ಅಂದರೆ ಅವರಲ್ಲಿ ಹಿರಿಯರಾದ ಸದಸ್ಯರಿಂದ ಮಾಹಿತಿಯನ್ನು ಪಡೆಯಬಹುದು ಅಂತ ಹೇಳಿದ್ದಾರೆ. ಮೊಬೈಲ್ ಆ್ಯಪ್ನಲ್ಲಿ ವಿಲೇಜ್ ಕೋಡ್, ವಾರ್ಡ್ ನಂಬರ್ ಕೇಳುತ್ತಿದ್ದು ನಮೂದು ಮಾಡಬೇಕಾಗಿರುತ್ತದೆ ಅಂತ ಕೇಳಿದ್ದಾರೆ. ಅವೆಲ್ಲ ಕೇಳ್ತವೆ, ಬಟ್ ಅಲ್ಲಿ ಡ್ರಾಪ್ ಡೌನ್ ಲಿಸ್ಟಲ್ಲಿ ಇರ್ತವೆ, ನಾವೇನು ಹೊಸದಾಗಿ ಬರಿಬೇಕಾಗಿಲ್ಲ.
ಕುಟುಂಬದಲ್ಲಿ ತಂದೆ ನಿಧನ ಹೊಂದಿದ್ದು ತಾಯಿ ಹಾಗೂ ಮಗ ಮಾತ್ರ ಇದ್ದಲ್ಲಿ ಕುಟುಂಬದ ಮುಖ್ಯಸ್ಥರಾಗಿ ತಾಯಿಯನ್ನು ಪರಿಗಣಿಸ್ಬೋದಂದರೆ ಹೌದು, ಹೆಣ್ಮಕ್ಳನ್ನು ಕೂಡ ನಾವು ಕುಟುಂಬದ ಮುಖ್ಯಸ್ಥೆ ಅಂತ ಪರಿಗಣಿಸ್ಬೋದು. ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರಗಳು ಕಾಣಿಸುತ್ತಿಲ್ಲ. ಈ ಸಂಬಂಧ ಹೇಗೆ ಮುಂದುವರಿಬೇಕು ಅಂತ ಪ್ರಶ್ನೆ ಕೇಳಲಾಗಿದೆ. ಆಗ ಪ್ರತಿಯೊಬ್ಬರು ಸದಸ್ಯರ ಆಧಾರ್ ಸಂಖ್ಯೆ ನಮೂದಿಸಿ ಅವರ ಹೆಸರುಗಳನ್ನು ನಮೂದಿಸಬೇಕಾಗುತ್ತೆ. ಅಂದರೆ ಹೊಸದಾಗಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಿಬಿಟ್ಟು ಅವರನ್ನು ಮತ್ತೊಮ್ಮೆ ಸರ್ವೆಯಲ್ಲಿ ಆ ಕುಟುಂಬದಲ್ಲಿ ಸೇರಿಸಿಬಿಟ್ಟು eKYC ಮಾಡಿ ಮಾಡಬಹುದಾಗಿದೆ. ಒಬ್ರದ್ದು ಹಾಕಿದ ತಕ್ಷಣ ಎಲ್ರದ್ದು ಬರ್ತದೆ ಅಂತೇಳಿ ಆ್ಯಪಲ್ಲಿ, ಡಮ್ಮಿ ಆ್ಯಪಲ್ಲಿ ಏನೋ ಬಂದಿತ್ತು, ಬಟ್ ಈಗ ಮುಂದೆ ಆ್ಯಪಲ್ಲಿ ಕಾಣಿಸ್ತಿಲ್ವಂತೆ. ಸೊ ಅದಕ್ಕೋಸ್ಕರ ನಾವು ಹೇಗೆ ಮಾಡಬೇಕು ಅಂದರೆ, ಹಿಂದೆ ಜಾತಿ ಗಣತಿಯಲ್ಲಿ ಹೇಗೆ ಮಾಡಿದ್ವಲ್ಲ ಆಗ ಅದೇ ರೀತಿ ಪ್ರತಿಯೊಬ್ಬ ಸದಸ್ಯರ ಆಧಾರ್ ಸಂಖ್ಯೆ ನಮೂದಿಸಿದ ನಂತರ ಅವರ ಹೆಸರುಗಳು ಬರ್ತವೆ ಅಂತ ಪ್ರತಿಯೊಬ್ಬರದ್ದು ಹಾಕಬೇಕಾಗುತ್ತೆ. ಸೊ ನಾವಿಲ್ಲಿ ಏನು ಪಾಯಿಂಟನ್ನು ನೆನ್ಪಿಟ್ಕೊಳ್ಬೇಕಂದ್ರೆ, ನಾವು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಸೇವ್ ಹಾಕ್ತಾ ಸರ್ವೆ ಮಾಡೋದಕ್ಕಿಂತ ಪಡಿತರ ಚೀಟಿ ಇದ್ದರೆ ಮೊದಲು ಪಡಿತರ ಚೀಟಿಯನ್ನೇ ಪಡೆದುಬಿಟ್ಟು ಸರ್ವೆ ಮಾಡೋದ್ರಿಂದ ನಮಗೆ ಕೆಲಸ ಸ್ವಲ್ಪ ಹಗುರಾಗುತ್ತೆ ಅಂತ ನೆನ್ಪಿಟ್ಕೊಳ್ಬೇಕು. ಮೇಲ್ವಿಚಾರಕರು ಗಣತಿದಾರರ 100% ಸರ್ವೆಯನ್ನು ಮಾಡಲು ಅವಕಾಶ ಇದೆಯೇ? ಇಲ್ಲ. ಮೇಲ್ವಿಚಾರಕರು ನಾವು ಗಣತಿದಾರರು ಎಷ್ಟು ಸರ್ವೆ ಮಾಡಿರ್ತೀವಲ್ಲ ಅವರ ಆ ಮನೆಗಳ 10%ನ್ನು ಮಾತ್ರ ಕ್ರಾಸ್ ಚೆಕ್ ಮಾಡ್ತಾರೆ. ಸಮೀಕ್ಷಾದಾರರಿಗೆ, ಮೇಲ್ವಿಚಾರಕರಿಗೆ, ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ, ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಸಮೀಕ್ಷಾ ಕಾರ್ಯ ಕೈಗೊಳ್ಳಲು ಗೌರವಧನ ಪಾವತಿ ಬಗ್ಗೆ ಇನ್ನೂ ಸರ್ಕಾರ ಮಟ್ಟದಲ್ಲಿ ತೀರ್ಮಾನಿಸಲಾಗುತ್ತದೆ ಅಂತಲೇ ಕೊಟ್ಟಿದ್ದಾರೆ. ಒಂದು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದ್ದಲ್ಲಿ ಅಂತಹ ಕುಟುಂಬದ ಸದಸ್ಯರುಗಳನ್ನು ಸಮೀಕ್ಷೆ ನಡೆಸುವ ಬಗ್ಗೆ ನೋಡಿ, ಕೆಲವೊಂದು ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರಂದರೆ, ಮೂರು ಮಕ್ಕಳಿದ್ರಂದರೆ ಮೂರು ಕೂಡ ತಮ್ಮ ತಮ್ಮ ಕುಟುಂಬ ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡ್ ಮಾಡ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತ ಕೇಳಿದಾಗ, ಪಡಿತರ ಚೀಟಿವಾರು ಅಂದರೆ ಬೇರೆ ಬೇರೆ ರೇಷನ್ ಕಾರ್ಡ್ ಹಾಕ್ಬಿಟ್ಟು ಅದರ UHID number ಬರುತ್ತೆ, ಅದನ್ನು ಹಾಕಿಬಿಟ್ಟು ಬೇರೆ ಬೇರೆ ಕುಟುಂಬ ಅಂತಲೇ ಅವರನ್ನು ಒಂದೇ ಮನೇಲಿದ್ದರೂ ಕೂಡ ಮೂವರದು ಕೂಡ ಬೇರೆ ಬೇರೆ ಕುಟುಂಬ ಅಂತ ಪರಿಗಣಿಸಿ ಸರ್ವೆ ಮಾಡಬೇಕಾಗುತ್ತೆ. ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರ ಕಾಣಿಸುತ್ತಿಲ್ಲ. ಹೌದು, ಮಾಹಿತಿಯನ್ನು ಅವರಿಂದ ಬೇರೆ ಬೇರೆ ಎಲ್ಲರದ್ದು ಆಧಾರ್ ಕಾರ್ಡ್ ತೊಗೊಂಡ್ಬಿಟ್ಟು, ನಾನು ಆಗಲೇ ಹೇಳಿದ್ನಲ್ಲ, ಎಲ್ಲರ ಆಧಾರ್ ಕಾರ್ಡ್ ಎಂಟ್ರಿ ಮಾಡಿಬಿಟ್ಟೆ ನಾವು ಸರ್ವೆ ಮಾಡಬೇಕಾಗುತ್ತೆ. ಆಫ್ಲೈನಲ್ಲಿ ಎಲ್ಲ ಪ್ರಶ್ನಾವಳಿಗಳು ಓಪನ್ ಆಗುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತಂದರೆ ಕಲ್ಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಬಟ್ ನಾವು ಈಗ ಫೀಲ್ಡಿಗೆ ಹೋದಾಗ ಅದನ್ನು ಮತ್ತೊಂದು ಸಾರಿ ನೋಡ್ಕೊಳ್ಬೇಕಾಗುತ್ತೆ. ಒಂದಕ್ಕಿಂತ ಹೆಚ್ಚು ಕಾರಣಕ್ಕಾಗಿ ಸಾಲ ಪಡೆದಿದ್ದರೆ ಹೇಗೆ ನಮೂದಿಸುವುದು ಅಂತ ಕೇಳಿದ್ದಾರೆ. ಒಂದಕ್ಕಿಂತ ಹೆಚ್ಚು ಸಾಲ ಮಾಡಿದರೂ ಕೂಡ ಅಲ್ಲಿ ಸಾಕಷ್ಟು ಎಲ್ಲ ಸಾಲ ಉದ್ದೇಶಗಳ ಮುಂದೆ ಚೆಕ್ ಬಾಕ್ಸ್ ಇದೆ. ಬಹು ಆಯ್ಕೆ ಅಂದರೆ ಎರಡಿದ್ರೆ ಎರಡು, ಮೂರಿದ್ರೆ ಮೂರು ಆಯ್ಕೆಗಳನ್ನು ನಾವು ಒಟ್ಟಿಗೆ ಆ್ಯಪ್ನಲ್ಲಿ ಮಾಡಬಹುದಾಗಿದೆ. ನೆಕ್ಸ್ಟ್ ಇನ್ನು ಕಾರ್ಮಿಕ ವರ್ಗದವರು ಕೆಲಸದ ನಿಮಿತ್ತ, ಅನಾರೋಗ್ಯದ ನಿಮಿತ್ತ ಅಥವಾ ಇತರೆ ಕಾರಣಗಳಿಂದ ಸಮೀಕ್ಷಾ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇದ್ದರೆ ಅಂಥ ಸಂದರ್ಭದಲ್ಲಿ ರಕ್ತ ಸಂಬಂಧಿಗಳಿಂದ ಮಾಹಿತಿ ಪಡೆಯಬಹುದೇ ಅಂತ ಕೇಳಿದ್ದಾರೆ. ಸೊ ಅದು ರಕ್ತ ಸಂಬಂಧಿಗಳಿಂದ ಪಡೆಯುವಂತಿಲ್ಲ, ಕುಟುಂಬದ ಸದಸ್ಯರೇ ಏನು ಮಾಡಬೇಕಾಗುತ್ತೆ, ಮಾಹಿತಿಯನ್ನು ನೀಡಬೇಕಾಗುತ್ತೆ.
ಆ್ಯಪ್ನಲ್ಲಿ ವಿವರಗಳು ಭರ್ತಿ ಮಾಡುವಾಗ ಹೊಸ ಸದಸ್ಯರುಗಳನ್ನು ಸೇರಿಸುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದವರ ವಿವರಗಳನ್ನು ನಮೂದಿಸುವ ಬಗ್ಗೆ ಹೇಗೆ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅಂದರೆ ಈಗ ಆ್ಯಪ್ನಾಗೆ ಇರಲಾರ್ದವರಂಥ ಹೆಸರುಗಳನ್ನು ನಾವು ಸದಸ್ಯರನ್ನು ಸೇರಿಸಿ ಮೂಲಕ ಮಾಡ್ತಿರ್ತೀವಿ. ಅಂಥ ಸಂದರ್ಭದಲ್ಲಿ ಕೆಲವೊಬ್ರದ್ದು ಆಧಾರ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ ಹಾಕಿಬಿಟ್ಟು ಡೇಟ್ ಆಫ್ ಬರ್ತ್ ಎಲ್ಲ ಹಾಕಿ ಮಾಡ್ತೀವಿ. ಸೊ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು, ಡೇಟ್ ಆಫ್ ಬರ್ತ್ ಹಾಕಿ ಆಗಬೇಕಾಗಿರೋದು ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವೇನು ಮಾಡಬೇಕಾಗುತ್ತೆ, ಆಧಾರ್ ಕಾರ್ಡ್ ಇಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಜನನ ಪ್ರಮಾಣ ಪತ್ರನೋ ಯಾವುದೋ, ಯಾಕಂದರೆ ನಮಗೆ ಎಕ್ಸಾಕ್ಟ್ ಸ್ಪೆಲ್ಲಿಂಗ್ ಬೇಕಾಗುತ್ತೆ ನೇಮದು, ಮತ್ತು ಡೇಟ್ ಆಫ್ ಬರ್ತ್ ಕರೆಕ್ಟಾಗಿರುವಂತಹ ಪ್ರೂಫ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಯಾವುದಾದ್ರಲ್ಲಿ ಇದೇನಾ ಅಂತ ನೈಜತೆ ಬಗ್ಗೆ ಪರಿಶೀಲಿಸಿ ಸೇರಿಸ್ಬೋದಾಗಿದೆ ಆಧಾರ್ ಕಾರ್ಡ್ ಇಲ್ಲ ಅಂದರೂ ಕೂಡ. ಮನೆ ಯಜಮಾನನು ಸಮೀಕ್ಷೆಗೆ ಸಂಬಂಧಪಟ್ಟ ಪೂರ್ಣ ಮಾಹಿತಿಯನ್ನು ನೀಡಿದ ನಂತರ ದೃಢೀಕರಣ ಅರ್ಜಿಗೆ ಸಹಿ ಮಾಡಲು ಒಪ್ಪದೇ ಇದ್ದಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಆಲ್ಮೋಸ್ಟ್ ಆಲ್ ಯಾರೂ ಆ ಥರ ಮಾಡಲ್ಲ, ಸಮೀಕ್ಷೆಗೆಲ್ಲ ಮಾಹಿತಿನೇ ನೀಡಿದ್ದಾರೆ ಅಂದಮೇಲೆ ಸಹಿ ಮಾಡ್ತಾರೆ. ಒಂದು ವೇಳೆ ಮಾಡಿಲ್ಲ ಅಂದರೂ ಕೂಡ ಸಮೀಕ್ಷಾದಾರರು ದೃಢೀಕರಿಸಿ ಅಪ್ಲೋಡ್ ಮಾಡಬೇಕು. ಅಂದರೆ ಮಾಹಿತಿದಾರರು ಸಹಿ ಮಾಡಲು ಒಪ್ಪಿಲ್ಲ ಅಂತ ನಾವು ದೃಢೀಕರಿಸಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಹೊರ ರಾಜ್ಯದವರು ಇಲ್ಲಿ ನೆಲೆಸಿ ಇಲ್ಲಿ ಪಡಿತರ ಚೀಟಿ ಆಧಾರ್ ಸಂಖ್ಯೆ ಹೊಂದಿದ್ರೆ ಅವರನ್ನು ಸಮೀಕ್ಷೆಗೊಳಪಡಿಸ್ಬೋದೇ ಅಂತಂದರೆ, ಅವರು ಹೊರ ರಾಜ್ಯದವರಾಗಿರಲಿ ಯಾರೇ ಆಗಿರಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವಂತಹ ಆಧಾರ್ ವಿವರಗಳನ್ನು ಅವ್ರು ನೀಡಿದರೆ ಮಾತ್ರ ಅಂಥ ಆಧಾರ್ ಕಾರ್ಡ್ಗಳನ್ನು ತಗೊಂಡು ನಾವು ಸಮೀಕ್ಷೆಯನ್ನು ಮಾಡ್ಬೋದಾಗಿದೆ. ಫೋಟೋ ತೆಗೆಯಲು ಅನುಮತಿ ನಿರಾಕರಿಸಿದರೆ ಏನು ಮಾಡಬೇಕು ಅಂತ ಕೇಳಿದರೆ, ಫೋಟೋ ತೆಗೆಯಲು ಯಾರು ಬೇಡ ಅಂತ ಹೇಳೋದಿಲ್ಲ. ಸೊ ಆದರೂ ಕೂಡ ನಾವು ಫೋಟೋ ತೆಗೆಯೋಕ್ಕೆ ಒಪ್ಪಿಸಬೇಕಾಗುತ್ತೆ. ಆದರೂ ಕೂಡ ನಿರಾಕರಿಸಿದಲ್ಲಿ ನಾವು BPL Aadhaar card, ಜಾತಿ ಪ್ರಮಾಣ ಪತ್ರ ದಾಖಲೆಗಳನ್ನು ಪಡೆದು ಸಮೀಕ್ಷೆಯನ್ನು ಮುಂದುವರಿಸ್ಬೋದು. ಅದರಲ್ಲೇ ಯಾವುದಾದ್ರೂ ಒಂದನ್ನು ನಾವು ಅಪ್ಲೋಡ್ ಮಾಡಿದರೂ ಕೂಡ ನಡೆಯುತ್ತೆ. ಒಂದು ಬಾರಿ ಮಾಹಿತಿಯನ್ನು ಗಣತಿದಾರರು ಕಾನ್ಸೆಂಟ್ ಪಡೆದು ಅಪ್ಡೇಟ್ ಮಾಡಿದ ನಂತರ ಕುಟುಂಬದ ಸದಸ್ಯರು ಒಂದು ದಿನದ ನಂತರ ಅಪ್ಡೇಟ್ ಆಗಿರುವ ಮಾಹಿತಿಯನ್ನು ಸ್ವಯಂ ಪರಿಶೀಲಿಸಿ ತಪ್ಪುಗಳಿದ್ದಲ್ಲಿ ಸರಿಪಡಿಸಿಕೊಂಡು ಒತ್ತಾಯ ಮಾಡಿದಾಗ, ಅಂದರೆ ಸರಿಪಡಿಸಿಕೊಡಲು ಒತ್ತಾಯ ಮಾಡಿದಾಗ ಯಾವ ಕ್ರಮ ವಹಿಸಬೇಕು, ಎಡಿಟ್ ಮಾಡಿ ತಪ್ಪಿರುವುದನ್ನು ಸರಿಪಡಿಸಲು ಅವಕಾಶ ನೀಡಲಾಗಿದೆಯೇ ಅಂತ ಕೇಳಿದರೆ, ಅವರೇ ಅದು ತಪ್ಪು ನೀಡಿದರೂ ಆಗಿರ್ಬೋದು ಅಥವಾ ನೀವೇನಾದರೂ ಮಿಸ್ ಆಗಿ ತಪ್ಪು ಮಾಡಿದರೂ ಕೂಡ ಯಾವುದೇ ಎಡಿಟ್ ಆಪ್ಷನ್ಗೆ ಅವಕಾಶ ಇಲ್ಲ. ಸಬ್ಮಿಟ್ ಆದಮೇಲೆ, ಸಬ್ಮಿಟ್ಗಿಂತ ಮುಂಚೆ ಆದರೆ ನಾವು ಮಾಡ್ಬೋದು. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಗೃಹಿಣಿಯರಿಗೆ ನೀಡಲಾಗ್ತಿದೆ. ಅಂತಹ ಮಾಸಿಕ ರೂಪಾಯಿ 2000ಗಳನ್ನು ವಾರ್ಷಿಕವಾಗಿ 24,000 ಆಗುತ್ತೆ ಒಂದೊಂದು ಕುಟುಂಬಕ್ಕೆ. ಅದನ್ನು ನಾವು ವಾರ್ಷಿಕ ಆದಾಯದಲ್ಲಿ ಸೇರಿಸಬೇಕಾ ಅಂತ ಕೇಳಿದರೆ ಇಲ್ಲ, ಅದೇನೋ ಅಗತ್ಯ ಇಲ್ಲ. ಅವರ ವಾರ್ಷಿಕ ಆದಾಯ ಇದನ್ನು ಹಿಡ್ಕೊಂಡು ಪರಿಗಣಿಸೋದಿಲ್ಲ. ನೆಕ್ಸ್ಟ್ ಇನ್ನು ಕಲಂ ನಂಬರ್ 32ರ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು ರಲ್ಲಿ ಒಂದು ಕುಟುಂಬವು 2-3 ಸವಲತ್ತುಗಳನ್ನು ಪಡೆದಿದ್ರೆ, ಅಂದರೆ ಕೆಲವೊಂದು ಮನೆಯಲ್ಲಿ 7-8 ಜನ ಇರ್ತಾರೆ, ಮುದುಕರಿದ್ದವರು ವೃದ್ಧಾಪ್ಯ ವೇತನ ಪಡೆದಿರ್ತಾರೆ, ಅಂಗವಿಕಲರಿದ್ದರೆ ಅಂಗವಿಕಲ ವೇತನ, ಗೃಹಲಕ್ಷ್ಮಿ ಯೋಜನೆ, ಈ ರೀತಿ ಸಾಕಷ್ಟು ಯೋಜನೆಗಳು ಸವಲತ್ತುಗಳನ್ನು ಪಡೆದಿರ್ತಾರೆ. ಆಗ ಹೇಗೆ ನಾವು ಹಾಕಬೇಕು ಮಾಹಿತಿಯನ್ನು ಅಂದರೆ ಅಲ್ಲಿ ಕೂಡ ಬಹು ಆಯ್ಕೆಗೆ ಚೆಕ್ ಬಾಕ್ಸ್ ಇರ್ತವೆ. ಎಷ್ಟು ಸವಲತ್ತುಗಳು ಅವರು ಪಡಿತಾ ಇದ್ದಾರೋ ಇಡೀ ಕುಟುಂಬಕ್ಕೆ ಆ ಎಲ್ಲ ಚೆಕ್ ಬಾಕ್ಸ್ 4 ಆಗಲಿ 5 ಆಗಲಿ ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇತರೆ ಅಂತ ಕೆಲವೊಂದು ಆಪ್ಷನ್ಗೆ ಬರುತ್ತೆ ಕೊನೆಯಲ್ಲಿ, ಇತರೆ ಯಾವುದು ಅಲ್ಲ, ಇತರೆ ಈ ರೀತಿ ಬರುತ್ತೆ. ಇತರೆ ಅಂತಾದಾಗ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕಾಗುತ್ತೆ, ವಿವರಣೆಯನ್ನು ಬರಿಬೇಕಾಗುತ್ತೆ. ಯಾವುದು ಹಾಗಾದರೆ ಇತರೆ ಅಂತಂದರೆ ಅಂತಹ ಕಲಂಗಳಿಗೆ ವಿವರಗಳನ್ನು ಭರ್ತಿ ಮಾಡುವಾಗ ಕನ್ನಡ ಅಕ್ಷರಗಳನ್ನು ಉಪಯೋಗಿಸ್ಬೇಕೇ ಅಥವಾ ಕಡ್ಡಾಯವಾಗಿ ಇಂಗ್ಲೀಷ್ನಲ್ಲಿ ನಮೂದಿಸಬೇಕೇ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನಾವು ಕನ್ನಡದಲ್ಲಿ ಈ ರೂಢಿ ಇದ್ದವರು ಕನ್ನಡದಲ್ಲಿ, ಇಂಗ್ಲೀಷ್ ರೂಢಿ ಇದ್ದವರು ಇಂಗ್ಲೀಷ್ನಲ್ಲಿ ನಮೂದಿಸಲು ಅವಕಾಶ ಇದೆ. ಈ ರೀತಿ ಸದ್ಯಕ್ಕೆ ಈ 50 ರೀತಿಯ ಪ್ರಶ್ನೆಗಳು ಉದ್ಭವಿಸಿದಾವೆ. ಇದಕ್ಕೆ FAQs ಕೊಟ್ಟಿದ್ದಾರೆ. ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ನಾವು ಫೀಲ್ಡಿಗೆ ಹೋದಾಗ ಇನ್ನೂ ಸಾಕಷ್ಟು ಪ್ರಶ್ನೆಗಳು ಉದ್ಭವಿಸ್ಬೋದು. ಅದಕ್ಕೆ ಏನೇನು ಅಪ್ಡೇಟ್ ಬರುತ್ತೋ ಆ ಅಪ್ಡೇಟ್ಗಳನ್ನು ನಾನು AV Shetty channel ಮೂಲಕ ನೀಡಲಾಗ್ತದೆ. ಸೊ ಅದಕ್ಕೋಸ್ಕರ ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಜೊತೆಗೆ ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಲೈಕ್ ಕೊಟ್ಟಾಗ ಕೆಳಗಡೆ ಬರುವಂಥ ಹೈಪನ್ನು ಕೂಡ ಒತ್ತಿ ಅಂತ ಹೇಳ್ತಾ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.